ನನಗೂ ರಕ್ಷಕ್ಗೂ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ಇಬ್ಬರು ಸಿನಿಮಾದಲ್ಲಿ ಕೆಲಸ ಮಾಡುವವರೇ. ನನಗ್ಯಾಕೆ ಪ್ರಥಮ್ ಮೇಲೆ ಸಿಟ್ಟು, ನಾನ್ಯಾಕೆ ಅವರಿಗೆ ಸುಪಾರಿ ಕೊಟ್ಟು ಹೊಡೆಸ್ಲಿ, ಇದೆಲ್ಲ ದೊಡ್ಡ ಮಾತು ಅಂದಿದ್ದಾರೆ ರಕ್ಷಕ್ ಬುಲೆಟ್ ಅವರು. ದಾವಣಗೆರೆ ಜಿಲ್ಲೆಯಲ್ಲಿ ನಟ ಪ್ರಥಮ್ ಹೇಳಿಕೆಯನ್ನು ನೀಡಿರುವಂಥದ್ದು. ಇನ್ನು ಆದರೆ ಕರೆಯಿಸಿ ಆ ಆ ರೀತಿ ಮಾಡಿದ್ದು ತುಂಬ ಬೇಜಾರಿದೆ ಎಂದಿದ್ದಾರೆ ಪ್ರಥಮ್ ಅವರು. ಅಂದು ಆ ಘಟನೆ ನಡೆದಾಗ ಜೊತೆಗೆ ರಕ್ಷಕ್ ಬುಲೆಟ್ ಇದ್ದರು, ಆದರೆ ಆ ಸಂದರ್ಭದಲ್ಲಿ ಏನು ಮಾತನಾಡದಿರುವುದು ಬೇಜಾರು ತರಿಸಿದೆ. ಸಿನಿಮಾ ರಾಜಕೀಯ ರಿಯಲ್ ರಾಜಕೀಯಗಿಂತ ಭಯಂಕರವಾಗಿರುತ್ತೆ ಎಂದಿದ್ದಾರೆ. ಈ ಬಗ್ಗೆ ರಕ್ಷಕ್ ಅರ್ಥ ಮಾಡಿಕೊಳ್ತಾರೆ ಅಂತ ಅಂದುಕೊಂಡಿದ್ದೇನೆ ಎಂದಿದ್ದಾರೆ ಪ್ರಥಮ್ ಅವರು. ಈ ಬಗ್ಗೆ ಕೂತು ನಾವಿಬ್ರು ಬಗೆಹರಿಸಿಕೊಳ್ತೇವೆ ಅಂತ ನಟ ಪ್ರಥಮ್ ಹೇಳಿರುವಂಥದ್ದು. ನನಗೂ ಹಾಗೂ ರಕ್ಷಕ್ಗೂ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ಇನ್ನು ದಾವಣಗೆರೆಯಲ್ಲೇನೆ ಬುಲೆಟ್ ಪ್ರಕಾಶ್ ಮಗ ರಕ್ಷಕ್ ಬುಲೆಟ್ ಅವರು ಕೂಡ ಮಾತನಾಡಿರುವಂಥದ್ದು. ನನಗೆ ಅವರ ಮೇಲೆ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ, ಸುಪಾರಿ ಕೊಟ್ಟಿ ಹೊಡೆಸಿರುವುದು ಸುಳ್ಳು. ಪ್ರಥಮ ಆರೋಪಕ್ಕೆ ದಾವಣಗೆರೆಯಲ್ಲಿ ರಕ್ಷಕ್ ಬುಲೆಟ್ ಕೂಡ ಸ್ಪಷ್ಟನೆಯನ್ನು ನೀಡಿರುವಂಥದ್ದು. ನಾನು ಹೋಗಿದ್ದು ಕೇವಲ ದೇವರ ದರ್ಶನಕ್ಕಾಗಿ, ದೇವಸ್ಥಾನದಲ್ಲಿ ಅವರೂ ಕೂಡ ಸಿಕ್ಕಿದ್ರು, ಮಾತನಾಡಿದ್ವಿ. ಅಲ್ಲಿ ಆ ಘಟನೆ ನಡೆದಿದ್ದು ನಿಜ ಎಂದ ರಕ್ಷಕ್ ಬುಲೆಟ್. ಆದರೆ ನಾನು ಆ ಕೆಲಸ ಮಾಡಿದ್ರೆ ಆ ರಾಘವೇಂದ್ರ ಸ್ವಾಮಿ ನೋಡ್ಕೋತಾನೆ ಅಂತ ಸ್ಪಷ್ಟನೆಯನ್ನು ನೀಡಿದ್ರು ರಕ್ಷಕ್ ಬುಲೆಟ್.
ಕಲಾವಿದರು ಕೆಲವೊಂದು ಆಗ್ಬಾರ್ದು ಆಗಿದೆ. ಈಗ ಈ ಪ್ರೀತಿಯಿಂದ ಕರೆದಾಗ ಬಹಳ ಪ್ರೀತಿ, ರಾಖಿಯವರು ಪ್ರೀತಿ ಕರೆದಿದ್ದಾರೆ, ಬಂದಿದ್ದೀವಿ, ಏನಕ್ಕೆ ವಿಶ್ವಾಸ ಬಂದಿರೋದು. ಸೊ ಹಂಗಿದ್ದಾಗ ಎಲ್ಲೋ ಒಂದ್ ಕಡೆ ಆಗ್ಬಾರ್ದು ಒಂದಷ್ಟು ಘಟನೆ ನಡೆದಾಗ ತುಂಬಾ ಜನ ದೊಡ್ಡವರು ಸಹಿತ ಫೋನ್ ಮಾಡಿದ್ರು. ಎಸ್ ಪಿ ಕರೆದು, ನೋಡಿ ಸರ್ ಇಷ್ಟೇ ವಿಷಯ, ನಾವೆಲ್ಲ ಕಲಾವಿದರು, ಕೆಲವೊಂದು ಆಗ್ಬಾರ್ದು ಆಗಿದೆ. ಈಗ ಇಲ್ಲಿ ಪ್ರೀತಿಯಿಂದ ಕರೆದಾಗ ಬಹಳ ಪ್ರೀತಿ, ರಾಖಿಯವರು ಪ್ರೀತಿಯಿಂದ ಕರೆದಿದ್ದಾರೆ, ಬಂದಿದ್ದೀವಿ, ಏನಕ್ಕೆ ವಿಶ್ವಾಸಕ್ಕೆ ಬಂದಿರೋದು. ಸೊ ಹಂಗಿದ್ದಾಗ ಎಲ್ಲೋ ಒಂದ್ ಕಡೆ ಆಗ್ಬಾರ್ದು ಒಂದಷ್ಟು ಘಟನೆ ನಡೆದಾಗ ತುಂಬಾ ಜನ ದೊಡ್ಡವರು ಸಹಿತ ಫೋನ್ ಮಾಡಿದ್ರು. ಯಾಕೆ ನಾನು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಲಕ್ಷಕ್ಕೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಯಾವ ವಿಷಯನೂ ಹೊರಗಡೆ ಬರ್ದೇ ಇದ್ದಾಗ ಬಹಳ ಪ್ಲಾನ್ ಆಗೇ ನಾನು ಹ್ಯಾಂಡಲ್ ಮಾಡಿದೆ. ಯಾಕೆಂದ್ರೆ ನನ್ನ ಉದ್ದೇಶ ಯಾರಿಗೂ ತೊಂದರೆ ಮಾಡೋದಲ್ಲ.
ಇಪ್ಪತ್ತೈದು ಏನಾಯ್ತು ಅಂದ್ರೆ ಜಗದೀಶ್ ಅವ್ರು ವಿಡಿಯೋ ಮಾಡಿ ಏನೋ ಹೇಳಿದ್ರು. ಸೊ ಹೇಳಿದಾಗ ಸೊ ಈ ಕ್ಲಾರಿಟಿ ಕೊಡೋದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ನನಗೆ ಮಹೇಶ್ ಸಹಿತ ನನ್ನ ಸ್ನೇಹಿತರೆಲ್ಲ ಕೇಳ್ಕೊಂಡ್ರು. ಸರಿ ತಾಳಪ್ಪ ಮಾತಾಡ್ತೀನಿ ಅಂತ ಪುಣ್ಯಾತ್ಮನ್ಗೆ ಹೇಳಿದೆ. ನಾವು ಗುಟ್ಟಾಗೆ ಮುಗಿಸೋಣ ಅಂತ ಇದ್ವಿ ಸರ್. ಆ ಪುಣ್ಯಾತ್ಮ ತಗೊಂಡೋಗಿ ಲೈವ್ ಮಾಡ್ಬಿಡ್ತು. ಆ ಅಪ್ಪನ ಬಾಯಿ ಮುಚ್ಚಕ್ಕಾಯ್ತದ ನೀವು ಪ್ರಪಂಚದಲ್ಲಿ? ನನ್ನ ಸ್ನೇಹಿತರೆ, ನಾನು ನೇರವಾಗಿ ಒಂದ್ಸಲ ಭೇಟಿ ಮಾಡಿಲ್ಲ ಜಗದೀಶ್ ಅವ್ರನ್ನ, ಆ ವ್ಯಕ್ತಿ ನನಗೆ ಗೊತ್ತಿಲ್ಲ. ಸೊ ಮಾಡಿದಾಗ ನಾನು ನಿಲ್ಲಿಸ್ತಾ ಇದ್ರೆ ಇನ್ನಷ್ಟು C M ask me, C M ಉತ್ತರ ಕೊಡಿ, ಹೋಮ್ ಮಿನಿಸ್ಟರ್ ಉತ್ತರ ಕೊಡಿ ಅಂತ ಇಟ್ಕೋತಾರೆ. ಅದಾಗದ್ ಬೇಡ ಅಂತ ನಾನು ಮಾತಾಡಿ ಸಮಾಧಾನ ಮಾಡಿಟ್ಟೆ. ಅದನ್ನ ಅವ್ರು ರೆಕಾರ್ಡ್ ಮಾಡಿ ಹಾಕಿದ್ರು. ಆ ಪ್ರೋಗ್ರಾಮ್ ಹೋದಾಗ ಆಗಿದ್ದು ನಿಜ. ಅದೇನಾಗುತ್ತೆ ಎಲ್ಲ ಕ್ಲಿಯರ್ ಆಗುತ್ತೆ. ಅಂಡ್ ಇನ್ನೊಂದೇನು ಅಂದ್ರೆ, ಇವತ್ತು ರಾಜ್ಯ ಸರ್ಕಾರದ ಅತಿ ದೊಡ್ಡ ಹುದ್ದೆಲಿದ್ದವ್ರು ಕೂಡ ಇಂಥ ಗೂಂಡಾಗಿರಿ ನಡಿಬಾರ್ದು ಅಂತ ಈಗ ಹದಿನೈದು ನಿಮಿಷದಿಂದ ಫೋನ್ ಮಾಡಿ ಕೂಡ ಹೇಳಿದ್ರು. ಎಲ್ಲ ಆಗಿದೆ. ಅಂಡ್ ಇನ್ನೊಂದೇನು ಅಂದ್ರೆ, ಆ ಒಂದು ಮಾತು ನಾನು ರಕ್ಷಕ್ಕೆ ಈ ಮೂಲಕ ನಾನು ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಏನೇ ಆಗಿದ್ರು ಅಲ್ಲಿ ಪ್ರೋಗ್ರಾಮಲ್ಲಿ ರಕ್ಷಕ್ಕಿದ್ದಾಗ ಒಂದು ಮಾತು ಹೇಳ್ಬೋದಾಗಿತ್ತು ಅಂತ ನನ್ನ ತಲೆಯಲ್ಲಿ ಕಾಡಿತ್ತು. ನಾವು ಕ್ಲಿಯರ್ ಮಾಡ್ಕೊಳ್ತೀವಿ, ಈಗ ಏನು ಸಮಸ್ಯೆ ಏನಾಗಿಲ್ಲ. ಯಾವತ್ತಿಗೂ ರಕ್ಷಕ್ ನನ್ನ ಅತ್ಯಂತ ಆಪ್ತ ಸ್ನೇಹಿತ, ತಮ್ಮನೇ. ಬಟ್ ಒಂದು ನನಗೆ ಅದೊಂದು ನೋವಿತ್ತು, ಅಲ್ಲಿ ಜೊತೆಲಿ ಇದ್ದಾಗ ಒಂದು ಮಾತು ಹೇಳ್ಬೋದಾಗಿತ್ತ ಅನ್ನೋದೊಂದು ನನ್ನ ತಲೆಯಲ್ಲಿ ಕಾಡಿದ್ ನಿಜ. ಆ ಕಾರಣಕ್ಕೆ ಏನೋ ಒಂದ್ ಕಡೆ ಏನಾಗುತ್ತೆ, ಯಾರು ಮಾಡ್ಲ್ವಲ್ಲ, ಜೊತೆಲಿ ಸ್ನೇಹಿತ ಮಾಡ್ಬಿಡ್ವಲ್ಲ, ನೆಕ್ಸ್ಟ್ ಯಾವ್ದಾರು ರಕ್ಷಕ್ ಯಾವ್ದಾರು ಇವೆಂಟ್ ಕರೆದ್ರೆ ಹೆಂಗೆ ಅನ್ನೋದು ಮನ್ಸಿಗೆ ಬಂತು. ಅದು ಬಿಟ್ಟರೆ ವೈಯಕ್ತಿಕ ದ್ವೇಷ ಇಲ್ಲ. ನಾವು ಸಾಲ್ವ್ ಮಾಡ್ಕೋಬೇಕು ಅಂದಾಗ ನಾವು ಕೂತ್. ಆಮೇಲೆ ಇನ್ನೊಂದೇನ್ ಗೊತ್ತಾ, ಹಾಗೆ ಮನುಷ್ಯ ಏಡ್ಸಿದ್ರೆ ಹದಿಮೂರು ವರ್ಷ ಬದುಕ್ಬೋದು, ಈಗ ಒಯ್ದ್ರೆ ಐದು ನಿಮಿಷ ಬದುಕಕ್ಕಾಗಲ್ಲ. ನಾವು ಮಾತಾಡ್ಕೊಂಡು ಸಾಲ್ವ್ ಮಾಡ್ಕೋತೀನಿ ಎಷ್ಟೊತ್ತು ಅದೇನಿಲ್ಲ. ಇದಕ್ಕಿಂತ ಸಾವಿರಾರು ವಿಚಾರ ನಾನು ರಕ್ಷಕ್ ಮಾತಾಡಿದೀವಿ. ಯಾವತ್ತು ರೆಕಾರ್ಡ್ ಮಾಡೋ ಪ್ರಕ್ರಿಯೆ ರಕ್ಷಕ್ ಮಾಡಿಲ್ಲ. ನಾನು ಏನ್ ರಕ್ಷಕ್ ಮಾಡಿದ್ದೀನಿ ಅಣ್ಣ? ಅಣ್ಣ ನಾನು ಮಾಡಿಲ್ಲ ಅಣ್ಣ, ದೇವ್ರಾಣೆ ಮಾಡಿಲ್ಲ ಅಣ್ಣ.
ಮಾಡಿಲ್ಲ, ಸಚಿವರು ಮಾಡಿಲ್ಲ. ನಾನು ಆವಾಗಲೇ ಎಲ್ಲಾರ ಮುಂದೆ ಹೇಳ್ದಂಗೆ ನಾನು ಅದನ್ನೇ ಹೇಳ್ದೆ, ತುಂಬಾ ಮಾತಾಡಿದ್ದೆ.
ಸೊ ಹಂಗಿತ್ತು. ಹಂಗಿದ್ಮೇಲೆ ಆಯ್ತಾ, ಹಂಗಿದ್ಮೇಲೆ ಇದು ಈ ಥರ ಆದತ್ತಂದ್ರೆ ಆ ಒಂದು ಎಲ್ಲೊಂದ್ ಕಡೆ ನಂಬಿಕೆಗಳು ಹೋಗುತ್ತೆ. ಈ ಜನ್ರೇಷನ್ ನಂಬಿಕೆ ಉಳಿಯಲ್ಲ, ಉಳಿಬೇಕು. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಕ್ಲಿಯರ್ ಮಾಡ್ಕೊಳ್ಳೋಂಥದ್ದಿರುತ್ತೆ. ಬಟ್ ಒಂದು ಮಾತು ನಾನು ಹೇಳ್ತೀನಿ, ನಾನು ಒಂದೇ ಮಾತು ಹೇಳೋದು, ನನಗೆ ಯಾರೋ ಇವತ್ತು ಒಂದು ಮಾತು ಇವತ್ತು ಫೋನ್ ಮಾಡಿ ರಕ್ಷಕರ ಸ್ನೇಹಿತರೊಬ್ರು ಫೋನ್ ಮಾಡಿದ್ರು. ತುಂಬಾ ಖುಷಿಯಿಂದ ಇವತ್ತೊಂದು ಅರ್ಧ ಗಂಟೆ ಮಾತಾಡಿದೆ ಈ ಸಂಜೆ ಬರ್ಬೇಕಾದ್ರೆ ಅಲ್ಲೇನೆ.
ನಡೀತೈತಾ ಕಡೀತೈತಾ ಬರ್ಬೇಕಾ ಹೆಂಗಾರ?
ಬಹಳ ಒಳ್ಳೊಳ್ಳೆ ವಿಚಾರಗಳೇ ಹೇಳಿದ್ರು. ಹಿಂಗಿದ್ದಾಗ ಆ ರಕ್ಷಕ್ ಸಿನಿಮಾ ಮಾಡ್ಲಿ, ಹಿಂಗಿದ್ದಾಗ ಇಂಥ ವಿಚಾರಗಳು ನಾನು ಕಾಣಿಸ್ಕೋಬಾರ್ದು ಅಂತ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಂದು ಮಾತು ಹೇಳ್ತೀನಿ, ಒಂದು ಸಿನಿಮಾ ಮಾಡೋದಲ್ಲ ಸರ್, ತಲುಪಿಸೋದು ಮುಖ್ಯ. ನಾನು ಮೂರ್ನಾಲ್ಕು ಸಿನಿಮಾ ಮಾಡಿ ರಿಲೀಸ್ ಮಾಡಿರೋದ್ರಿಂದ ನನಗೆ ಅದೆಲ್ಲ ಸೇಲ್ ಮಾಡೋದ್ರಿಂದ ನಂಗೆ ಕಷ್ಟ ಸುಖಗಳು ಗೊತ್ತಿದೆ. ರಕ್ಷಕ್ ಇದು ಹೊಸದಾಗಿರೋದ್ರಿಂದ ಸಿನಿಮಾದ ಒಂದು ರಾಜಕೀಯ ರಿಯಲ್ ರಾಜಕೀಯಕ್ಕಿಂತ ದೊಡ್ಡದಾಗಿರುತ್ತೆ. ಅದು ರಕ್ಷಕ್ ಅರ್ಥ ಮಾಡ್ಕೋತಾರೆ ಅಂತ ನಾನು ಭಾವಿಸ್ತೀನಿ. ಆಗಿರೋದನ್ನ ನಾವು ಮಾತಾಡ್ಕೊಂಡು ಕ್ಲಿಯರ್ ಮಾಡ್ಕೊಳ್ತೀವಿ. ಬಟ್ ನಾನು ರಕ್ಷಕಿಂದ ಬೆಳಗ್ಗೆ ಏನು ಆನ್ಸರ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದು ಹೇಳ್ತೀನಿ. ಇದು ನನ್ನ ತಲೆಯಲ್ಲಿ ಕಾಡ್ತಾ ಇರೋದು. ನೀವು ಬೆಳಗ್ಗೆ ಮಾಧ್ಯಮ ಕೇಳಿದಾಗ ಎಸ್ ಆಗಿದೆ, ಅದೇನು ಚರ್ಚೆ ಆಗಿದೆ ಅದಾಗಿದೆ ಬಿಡಿ, ನಾವು ಮಾತಾಡ್ಕೊಂಡು ಕ್ಲಿಯರ್ ಮಾಡ್ತೀವಿ ಅಂತ ರಕ್ಷಕ್ ಹೇಳ್ಬಿಟ್ರೆ ಈ ಪ್ರಶ್ನೆ ಬರ್ತಿಲ್ಲ. ಕರ್ಪೂರ ಹಚ್ತೀನಿ ಅಂತೆಲ್ಲ ಅಂದಾಗ ಅಣ್ಣ ಕರ್ಪೂರ ಅಲ್ಲ ಹಚ್ಚೋದಲ್ಲ, ಬೇಕಾದ್ರೆ ನಾಲ್ಗೆ ಮೇಲೆ ಇಟ್ಬಿಡ್ನ ಕಣಣ್ಣ ನಾನು ಹೇಳಿದೆ. ಯಾಕೆಂದ್ರೆ ನನಗೆ ಅದು ಬಂದಾಗ see it's a direct hit ಅದು. I don't want to take that, ನಾನು ತಗೊಳಕ್ ರೆಡಿ ಇಲ್ಲ. And if want to ask anything about Darshan sir fan, ನನಗೆ ಆ ವ್ಯಕ್ತಿ ಸ್ಟಾರ್ಡಮ್ ಬಗ್ಗೆ ಖುಷಿ ಇದೆ, ಹೀಸ್ ಎ ಹೀರೋ. ಬಟ್ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಕೂತ್ಕೊಂಡಾಗ ಅವ್ರ ಹೆಸರಿಗೆ ಮಸಿ ಬಳಿಯೋ ಪ್ರಯತ್ನ ಆಗ್ತಿದೆ. ಇವತ್ತು ಯಾರು ಗೊತ್ತಾ, ಈಗ ಹದಿನೈದು ನಿಮಿಷದಿಂದ ಬರೋದು ರಾಜ್ಯ ಸರ್ಕಾರದ ಅತಿ ದೊಡ್ಡ ಹುದ್ದೆಲಿದ್ದವ್ರು ಫೋನ್ ಮಾಡಿ ಪ್ರಥಮ್ ಎಂಟರ್ಟೈನ್ ಮಾಡಬೇಡಿ, ಸೀರಿಯಸ್ಲಿ ಇಮಿಡಿಯೇಟ್ ಒಬ್ಬ ಎಸ್ ಪಿ ಆಕ್ಷನ್ ತಗೊಂಡು ಫರ್ದರ್ ಏನ್ ಬೇಕು ಮಾಡಿಟ್ಟಿದ್ದಾರೆ. I respect I P S officer ಒಬ್ಬ ಬಾಬಾ ಬಾಬಾ ಸರ್. ಸೊ ಮಾಡಿರೋದ್ರಿಂದ ಅದೇನಾಗುತ್ತೆ ಲೀಗಲಿ ಅದಾಗುತ್ತೆ, ಕಲಾವಿದ್ರಿಗೆ ಅದಾಗಬಾರ್ದು. ಆಮೇಲೆ ಏನ್ ಗೊತ್ತಾ, ಇದೆಲ್ಲ ಏಯ್ಟೀಸ್ ನೈಂಟೀಸ್ ದಶಕದ ರೌಡಿಸಮ್ ಸಿನಿಮಾಗಳು ನಡೆಯೋದು, ಮಚ್ಚು ತೋರಿಸ್ಬಿಡ್ದು, ಏಯ್ ಅಫ್ತಾ ಮಡಗು, ಇವೆಲ್ಲ ನಡೀತಿತ್ತು. ಈಗ ಅವೆಲ್ಲ ನಡೆಯಲ್ಲ. ಅಂಡ್ ನಾನು ಅದನ್ನ ಮಾಡಬೇಕು ಅಂತ ಇಷ್ಟ ಇರಲ್ಲ ಸರ್. ಇನ್ನೊಂದು ವಿಷಯ ಇಲ್ಲ ಸರ್, ಯಾರಿಗೆ ಅರ್ಥ ಆಗೋರು ಪುಣ್ಯಾತ್ಮರಿಗೆ ಒಂದು ಮಾತು ಹೇಳ್ತೀನಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇಪ್ಪತ್ತೆರಡು ಆದಾಗ ನಾನು ಇಪ್ಪತ್ಮೂರ ಇಪ್ಪತ್ನಾಲ್ಕು ಅಷ್ಟು ಎಸ್ ಪಿ ಸಹಿತ ಅದೆಲ್ಲ ಮೆಸೇಜ್ ಮಾಡಿದಾಗ ನಾನು ಅದೇ ದಿನ ಕಂಪ್ಲೇಂಟ್ ಕೊಟ್ರೆ ವಿಷಯ ಬೇರೆ ರೂಪ ತಗೋತಾ ಇತ್ತು ಸರ್, ಬೇರೆಯವ್ರಿಗೆಲ್ಲ ಸಮಸ್ಯೆ ಆಗ್ತಿತ್ತು. ನನ್ನೆಲ್ಲ ದೊಡ್ಡ ಮನುಷ್ಯ ದೊಡ್ಡತನ ಇರೋದಕ್ಕೆ ನಾನು ಯಾವುದೂ ಹೋಗಿಲ್ಲ ಸರ್. ತಪ್ಪು ಮಾಡಿದವ್ರಿಗೆ ಆಗುತ್ತೆ, ಬಟ್ ಒಂದೇನು ಅಂದ್ರೆ ನಾನು ರಕ್ಷಕಿಂದ ಏನು ಎಕ್ಸ್ಪೆಕ್ಟ್ ಮಾಡಿದೆ ಅಂತ ಅದನ್ನ ಹೇಳ್ತೀನಿ ಪ್ರಾಮಾಣಿಕವಾಗಿ. ಅಲ್ಲಿದ್ದಾಗ ಅಟ್ಲೀಸ್ಟ್ ಆ ನಡೆದಿದ್ದು ರಕ್ಷಕ್ ನೋಡಿದಾಗ ಅಟ್ಲೀಸ್ಟ್ ಒಂದು ಮಾತು ಹೇಳಿದ್ರೆ, ಇಲ್ಲ ನಾವು ಮಾತಾಡ್ಕೊಂಡು ಸಾಲ್ವ್ ಮಾಡ್ಕೋತೀವಿ ಬಿಡಿ ಅಂತ ಹೇಳಿದ್ರೆ ನಾನು ಮಾತಾಡ್ತಾ ಇಲ್ಲ. ಇಲ್ಲ ಅಲ್ಲೇನೂ ಆಗಿಲ್ಲ ಪ್ರಾ ಅದು ಅಥವಾ ಆಮೇಲೆ ಕರ್ಪೂರ ಆಸ್ತಿ ನೀವೆಲ್ಲ ಬಂದಾಗ ಏನಾಗುತ್ತೆ ಅಂದ್ರೆ, ಸಿ ನಾನು ಹೇಳ್ತಿದ್ರೆ ಸುಳ್ಳು ಅಂತ ಆಗುತ್ತೆ. ನಾನು ಯಾಕೆ ಸುಳ್ಳು ಹೇಳಿ, why should I, and ಯಾಕೆ ಬೇಕು ನನಗೆ ಅದು? ಸಿ ಇದು ಇಂಥ ಹಂತಗಳೆಲ್ಲ ದಾಟಿ ಬೆಳೆದಿರ್ತೀವಿ ಸರ್. ಒಂದು ಸಿನಿಮಾ ಪ್ರೊಡಕ್ಷನ್ ಅಂದ್ರೆ ಇನ್ನೂರು ಕುಟುಂಬ ಊಟ ಮಾಡುತ್ತೆ ಸರ್. ನೀವು ಒಂದು ಸಂಸ್ಥೆ ನಿಮ್ದು ಹೇಗೆ ಮಾಡ್ತೀರೋ, ನೀವು ಹೆಂಗ್ ಸಂಸ್ಥೆ ಕಟ್ಟಿದಿರೋ, ಇನ್ನೂರು ಕುಟುಂಬ. ನನಗೆ ಪ್ರಥಮ್ ಏನ್ ಮಾಡಿದ್ಯಾ ಅಂತ ಹೇಳಿದ್ರೆ ಕೆಲವು ಹೆಮ್ಮೆಗಳು ಅನುಭವಿಸೋಕ್ ನಂತರ ಬಹಳಷ್ಟಿದೆ ಸರ್. ಹೀಗಿದ್ದಾಗ ಹ್ಞೂ ಬಿಡೋಣ ಆಯ್ತು, ಹೊಡಿಬೇಡ ಅಣ್ಣ, ಹೊಡಿಬೇಡ ಕಣಣ್ಣ, ಏನು ಅವಾಜ್ ಆಗ್ತಿಲ್ಲ ಅಣ್ಣ, ರೌಡಿಸಮ್ ಮಾಡ್ತೀಯಾ, ಕಣ್ಣಲ್ಲೇ ಮಾಡ್ತೀಯಾ, ಯಾಕೆ? ಚಿಕ್ಕ ಹುಡುಗ ನಾನು, ಪುಟ್ಟ ಮಗು, ಇರು ಮೂರ್ ಸಿನಿಮಾ ಮಾಡಿದೀನಿ, ಆರು ಕೋಟಿ ಸಾಲ ಸಿಗಾಕಬಿಟ್ಟಿದೀವಿ, ಬಿಟ್ಬಿಡಪ್ಪ ನನ್ನ ಮೇಲೆ, ದೌರ್ಜನ್ಯ ಮಾಡಬೇಡಿ, ಮಾಧ್ಯಮದವ್ರು ಮಾಡೋದು ಹಂಗೆ ನೀವು. ಸೊ ಆಗಿದೆಲ್ಲ ಬಿಟ್ರಿ, ನಾನು ರಕ್ಷಕ್ ಮಾತಾಡ್ಕೊಳ್ತೀವಿ. ನನಗೆ ಒಪಿನಿಯನ್ ಬೇಸರ ಇರೋದು ನಿಜ, ನಾವು ಮಾತಾಡ್ಕೊಂಡು ಕ್ಲಿಯರ್ ಮಾಡ್ತೀನಿ. ರಕ್ಷಕ್ ಮೇಲೆ ಯಾವತ್ತೂ ನಂಗೆ ಅಸಮಾಧಾನ, he's my sweet brother. ಆತನ ಬಹಳಷ್ಟು ವಿಚಾರಗಳಲ್ಲಿ ನನ್ನ ಜೊತೆಲಿ ನಿಂತಿರೋದು ನಿಜ. ಎರಡು ಮಾತು, ಏ ಸೈಲೆನ್ಸ್ ಇರಪ್ಪ ಒಂದು ನಿಮಿಷ, ಒಂದೇ ನಿಮಿಷ. ಅಂಡ್ ಇನ್ನೊಂದು ಪ್ರಾಮಾಣಿಕವಾಗಿ ಹೇಳ್ತೀನಿ, ಇದು ನೀವು ನಂಬಿದರು ನಂಬದಿದ್ದರು ಈಶ್ವರನ ಸಾಕ್ಷಿಯಾಗ್ಲೂ ಒಂದು ಮಾತು ಹೇಳ್ತೀನಿ. ನಾನು ಲಾಸ್ಟ್ ವರ್ಡ್ ರಾಕಿ ಅಣ್ಣ, ಅಣ್ಣ ಅದೇ ಯಶ್ ಅವರು ಹಿಂಗೆ ಗಡ್ಡ ಬಿಟ್ಟಿದ್ದು. ಕೆ ಜಿ ಎಫ್ ಪಾರ್ಟ್ ತ್ರೀಗೆ ಪ್ರಶಾಂತ್ ನೀಲ್ ಮನೆ ಮುಂದೆ ಎರಡು ರೌಂಡ್ ಹೊಡೆದ್ರೆ ಪಾರ್ಟ್ ತ್ರೀ ವಿಲನ್ನು. ಸುಮ್ಮನಿರ್ಬೇಕು ಎರಡು ನಿಮಿಷ ಅಣ್ಣ, ಇರೋಣ ಎರಡೆರಡು ನಿಮಿಷ ಇರೋಣ. ಹ್ಞೂ ಅವ್ರಿಗೆ ಹೇಳಿದ್ದ, ನೀನ್ ಗಡ್ಡ ಬಿಟ್ಟಿಲ್ಲ, ನೀನ್ ಬಿಟ್ರೆ ನಿಂಗೆ ಹೇಳ್ತೀನಿ. ಲಾಸ್ಟ್ ಒಂದ್ ಮಾತು ಹೇಳ್ತೀನಿ, ಇದು ಸತ್ಯ. ಸಿ ಕೆಲವೊಂದು ವಿಚಾರದಲ್ಲಿ ಅಸಮಾಧಾನ ಇರುತ್ತೆ. ರಕ್ಷಕ ಇದೊಂದು ಒಂದು ಒಳ್ಳೆ ವಿಚಾರ ಹೇಳ್ತೀನಿ ಅಂಡ್ ಒಂದು ಅಸಮಾಧಾನ ಎರಡೂ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಟೂ ತೌಸಂಡ್ ಟ್ವೆಂಟಿ ಫೋರ್ ಈ ಸತ್ಯ ದಯವಿಟ್ಟು ನೆನ್ಪಿಟ್ಕೊಳ್ಳಿ. ನಾನು ಹೇಳ್ತಾ ಇರೋದು ಈಶ್ವರನ ಸಾಕ್ಷಿಯಾಗ್ಲೂ ಸತ್ಯ. ಇದಕ್ಕೆ ನಾನು ಪ್ರಮಾಣೀಕರಿಸೋಕ್ಕಾಗಲ್ಲ, ಯಾಕೆಂದ್ರೆ ಪ್ರಾಮಾಣಿಕವಾಗಿ ನನ್ನ ಸಿನಿಮಾ ಅಗ್ರಿಮೆಂಟ್ಗೆ ಅಂತ ಹೋದಾಗ ನಟಭಯಂಕರ ಸಿ ಒಂದು ಚಾನಲ್ ಹೆಡ್ ಸ್ವಲ್ಪ ಅಸಮಾಧಾನವಾಗಿದ್ರು. ನಾನು ರಕ್ಷಕ್ ಯಾವ ರೀತಿ ನಿಂತ್ಕೊಳ್ತೀನಿ ಅನ್ನೋಕ್ಕೆ ಈ ಸತ್ಯ ಹೇಳಬೇಕು ಹೇಳ್ತಾ ಇದ್ದೀನಿ. Prashanth Naik sir is a business head for Colors. ಅವರು ಒಂದು ಸ್ಟೇಟ್ಮೆಂಟ್ ಬಂದಾಗ ಬಿಗ್ ಬಾಸ್ ಅಲ್ಲಿ ನೂರ ಮೂವತ್ತೊಂದು ಪೇಜ್.